ಗಣೇಶನ ಶಾಪ, ಹನುಮಂತನ ಶಾಪ, ರಾಮನ ಶಾಪ, ಎಲ್ಲಾ ಶಾಪವನ್ನು ಈ ಕಳೆದ 1.5 ವರ್ಷದಲ್ಲಿ ನೀವು ಪಡ್ಕೊಂಡಿದ್ದೀರಿ.
ಏನೋ ಒಂದ್ ಕಡೆ ಕುರ್ಚಿಯ ಮೇಲೆ ಅತೀವವಾದ ವ್ಯಾಮೋಹ ಉಂಟಾಗಿ ಬಹುಶಃ ಫೆವಿಕಾಲ್ ಅನ್ನು ಹಾಕೊಂಡು ಕುರ್ಚಿಯಲ್ಲಿ ಅಂಟಿ ಕುತ್ಕೊಂಡ ಹಾಗೆ ನಮ್ಗೆ ಭಾಸವಾಗ್ತಾ ಇದೆ.
ಈ ನಾಡಿನ ಜನತೆಗೆ ಅವರು ಏನು ಸತ್ಯ ಧರ್ಮ ನ್ಯಾಯ ಪ್ರಕಾರ ಹೋಗುದಾದ್ರೆ ಅವರು ಇವತ್ತು ಇಮಿಡಿಯೇಟ್ ಆಗಿ ಅವರು ರಾಜೀನಾಮೆಯನ್ನು ಕೊಡ್ಬೇಕು.
ಹರಿಯಮೆಲ್ರಿಗೂ ನಮಸ್ಕಾರ. ನಾನು ಪ್ರಜ್ವಲ್ ಬಲ್ಯ, Ritam Kannada ಕ್ಕೆ ಸ್ವಾಗತ. ಮೂಡ ಹಗರಣಕ್ಕೆ ಸಂಬಂಧಿಸಿದಂತೆ ಸಿಎಂ Siddaramaiah ಸಲ್ಲಿಸಿದ ಅರ್ಜಿಯನ್ನು High court ವಜಾಪಡಿಸಿದೆ. ಈ ಬಗ್ಗೆ ಜನರ ಅಭಿಪ್ರಾಯಗಳನ್ನು ನಾವು ಕೇಳ್ಕೊಂಡು ಬರೋಣ ಬನ್ನಿ.
ಒಬ್ಬ ವ್ಯಕ್ತಿ ಕುರ್ಚಿಯಲ್ಲಿ ಕುಳಿತುಕೊಂಡು, in the place of power, seat of power ಅಲ್ಲಿ ಕುಳಿತುಕೊಂಡಂತ ವ್ಯಕ್ತಿ, ಅವನ ಮೇಲೆ ಆಗುವಂತ ಭ್ರಷ್ಟಾಚಾರದ ಅಪಾದನೆ ಇರುವಂತ ಸಂದರ್ಭದಲ್ಲಿ, ಇನ್ವೆಸ್ಟಿಗೇಷನ್ ಆಗುವಂತ ಸಂದರ್ಭದಲ್ಲಿ ಆ ವ್ಯಕ್ತಿ ಆ ಕುರ್ಚಿಯ ಮೇಲೆ ಇರಬಾರ್ದು. ಅವರು ರಾಜೀನಾಮೆಯನ್ನು ಕೊಟ್ಟು ಹೋಗ್ಬೇಕು ಅನ್ನೋದು ನಮ್ಮ ಒಂದು ಆ ವಿಷಯದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. Siddaramaiah ನವರು ಏನು ಸಹ ಕುರ್ಚಿಯನ್ನ ಬಿಟ್ಕೊಡ್ಲಿಕ್ಕೆ ಒಪ್ತಾ ಇಲ್ಲ. ಏನೋ ಒಂದ್ ಕಡೆ ಕುರ್ಚಿಯ ಮೇಲೆ ಅತೀವವಾದ ವ್ಯಾಮೋಹ ಉಂಟಾಗಿ ಬಹುಶಃ ಫೆವಿಕಾಲ್ ಅನ್ನ ಹಾಕೊಂಡು ಕುರ್ಚಿಯಲ್ಲಿ ಅಂಟಿ ಕುತ್ಕೊಂಡ ಹಾಗೆ ನಮ್ಗೆ ಭಾಸವಾಗ್ತಾ ಇದೆ. ಇದು ಒಂದು ಒಳ್ಳೆಯ ಪರಂಪರೆ ಅಲ್ಲ. ಇನ್ವೆಸ್ಟಿಗೇಷನ್ ಫೇಸ್ ಮಾಡಿ ಅವ್ರು ಇನ್ನೋಸೆಂಟ್ ಆಗಿದ್ರೆ ಅವರು ಪುನಃ ಬಂದು ಮುಖ್ಯಮಂತ್ರಿಗಳಾಗ್ಬೋದು. ಹಾಗಾಗಿ ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ.
ರಾಜ್ಯದ Congress ಸರ್ಕಾರ ಅತ್ಯಂತ ಭ್ರಷ್ಟ ಸರ್ಕಾರದಲ್ಲಿ ಒಂದು ಎನ್ನುವಂತ ಅಪಕೀರ್ತಿಯನ್ನು ಪಡೆದಿರ್ತಕ್ಕಂಥ ಸರ್ಕಾರ. ಸರ್ಕಾರ ರಚನೆ ಆದ ನಂತರ ಪ್ರತಿದಿನ ಒಂದಲ್ಲ ಒಂದು ಹಗರಣದಲ್ಲಿ ಕುಖ್ಯಾತಿಯನ್ನು ಪಡೆದುಕೊಂಡು ಬಂದಿರತಕ್ಕಂತ ಈ ಸರ್ಕಾರ ಇವತ್ತು ಕೇವಲ 1.5 ವರ್ಷದ ಅವಧಿಯಲ್ಲಿ ಮುಖ್ಯಮಂತ್ರಿಗಳು ಸ್ವತಃ ಭ್ರಷ್ಟಾಚಾರದ ಪ್ರಕರಣದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥದ್ದು ಇದು Karnataka ರಾಜ್ಯದ ಇತಿಹಾಸವನ್ನು Siddaramaiah ಅವರು ಬರೆದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರಾಯಶಃ ನಾನು ಕಪ್ಪು ಚುಕ್ಕೆ ಇಲ್ಲದಂತ ಒಬ್ಬ ರಾಜಕಾರಣಿ ಅಂತ ಪದೇ ಪದೇ ಹೇಳ್ತಕ್ಕಂಥ Siddaramaiah ಅವರು ತಮ್ಮ ಮಾತಿಗೆ ನಿಜವಾಗ್ಲೂ ಅರ್ಥ ಇದ್ರೆ ತಕ್ಷಣ ತಾವು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು. ಈ ರಾಜ್ಯದ ಜನ ಇವತ್ತು ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪನ್ನು ಗಮನಿಸಿದ್ದಾರೆ. ಈ ತೀರ್ಪು ನ್ಯಾಯ ಇದೆ ಎನ್ನುವಂಥದ್ದನ್ನು ಗಮನದಲ್ಲಿಟ್ಟುಕೊಂಡು ಕೋರ್ಟ್ ಮತ್ತು ರಾಜ್ಯಪಾಲರು ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು. ನೀವು ನಿಜವಾಗ್ಲೂ ನ್ಯಾಯಾಲಯಕ್ಕೆ ಗೌರವವನ್ನು ವ್ಯಕ್ತಪಡಿಸ್ತಕ್ಕಂಥ ಒಬ್ಬ ಕಾನೂನಿನ ವಿದ್ಯಾರ್ಥಿ, ಒಬ್ಬರು ವಕೀಲರಾಗಿ ಕೆಲಸ ಮಾಡಿದಂತ ಒಬ್ಬ ವ್ಯಕ್ತಿ ಆಗಿರುವ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೇನೆ Siddaramaiah ಅವರೇ, ತಕ್ಷಣ ನೀವು ಈ ಆರೋಪವನ್ನು ಹೊತ್ತುಕೊಂಡು ಮುಖ್ಯಮಂತ್ರಿಯಾಗಿ ಮುಂದುವರಿತಕ್ಕಂಥದ್ದಕ್ಕೆ ಈ ರಾಜ್ಯದ ಜನ ಒಪ್ಪುವುದಿಲ್ಲ. ದಯವಿಟ್ಟು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿ.
ರದ್ದಾದ್ದು ಸ್ವಾಗತಾರ್ಹ, ನಮಗೆಲ್ಲ ತುಂಬಾ ಖುಷಿ ತಂದಿದೆ. ಇವತ್ತು ನಮ್ಮ ಬಿಜೆಪಿಯ ಹೋರಾಟಕ್ಕೆ ಸಿಕ್ಕ ಫಲ, ಅದೇ ರೀತಿ ರಾಜ್ಯಪಾಲರು ತೆಗೆದುಕೊಂಡ ನಿರ್ಧಾರಕ್ಕೂ ಅವರಿಗೂ ಕೂಡ ಮನ್ನಣೆ ಸಿಕ್ಕುವ ರೀತಿಯಲ್ಲಿ ಆಗಿದೆ. ಆದ್ದರಿಂದ Siddaramaiah ರು ಇದನ್ನು ಗಮನದಲ್ಲಿಟ್ಟುಕೊಂಡು ಅವರೇ ಮನಸ್ಸಿನಲ್ಲಿ ಅರಿತುಕೊಂಡು ಅವರೊಂದು ಗಂಟೆ ಕೂತು ಮಾನಸಿಕವಾಗಿ ಯೋಚನೆ ಮಾಡ್ಲಿ, ನಾನು ಮಾಡಿ ಸರಿಯಾ ತಪ್ಪಂತ. ಆಗ ಅವರ ತಪ್ಪು ಅವರಿಗೆ ಅರ್ಥ ಆಗ್ತದೆ. ಕೂಡಲೇ ಅವರು ರಾಜೀನಾಮೆ ಕೊಟ್ಟು ಏನು ಅಧಿಕಾರದಿಂದ ಕೆಳಗಿಳಿದು ಬರುವುದು ಒಳ್ಳೆಯದು.
ಇವತ್ತು ನಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಎಲ್ಲ ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ, ಯಾವ ಪ್ರಕಾರದ ಹಗರಣಗಳು ಇಲ್ಲಿ ರಾಜ್ಯದಲ್ಲಿ ನಡೀತಾ ಇದೆ, Siddaramaiah ಮುಖ್ಯಮಂತ್ರಿ ಆಗಿ Siddaramaiah ಅವರ ಸರ್ಕಾರ ಯಾವ ರೀತಿ ಹಗರಣ ಮಾಡ್ತಾ ಇದೆ, ಅದು ಬಡವರ ಹಣ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಮೂಡ ಹಗರಣಗಳು ತುಂಬಾ ಹಗರಣಗಳು ನಡೀತಾ ಇದೆ. ಅದಕ್ಕಾಗಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್, ಅವರ ಪ್ರಾಸಿಕ್ಯೂಷನ್ ಅನ್ನು ಇವತ್ತು High court ಎತ್ತಿ ಹಿಡಿದಿದೆ. ಅಂದ್ರೆ Siddaramaiah ಅವರು ಕೋರ್ಟಿನಲ್ಲಿ ಅದರ ವಿರುದ್ಧ ಹೋದದ್ದಕ್ಕೆ High court ಇವತ್ತು ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನ್ನು ಎತ್ತಿ ಹಿಡಿದಿದೆ. ಇದು ನನ್ನ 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 ಪ್ರಕಾರ ಇದು ಒಂದು ಸತ್ಯಕ್ಕೆ ಸಂದಿರುವಂತಹ ಜಯ. ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜೇಂದ್ರ ಯಡಿಯೂರಪ್ಪರವರು mysuru ಚಲೋ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದರ ಪ್ರಯುಕ್ತವಾಗಿ mysuru ಚಲೋ, ಇದೆಲ್ಲ ಅವರ ಹೋರಾಟ, ಎಲ್ಲ ಕಾರ್ಯಕರ್ತರ ಹೋರಾಟದ ಫಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛಿಸ್ತಾ ಇದ್ದೇನೆ. Siddaramaiah ನವರು ಅವರು ವಿರುದ್ಧ ಪಕ್ಷದಲ್ಲಿ ಇರುವಾಗ ಇರ್ಬೋದು, ಅವರು ಆಡಳಿತ ಮಾಡುವಾಗ ಇರ್ಬೋದು, ಯಾವಾಗ್ಲೂ ಸತ್ಯ, ಧರ್ಮ, ನಿಷ್ಠೆ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಎಲ್ರಿಗೂ ನ್ಯಾಯ ಒಂದೇ ಅಂತ ಮಾತಾಡ್ತಾ ಇರ್ತಾರೆ. Siddaramaiah ವಿರುದ್ಧ ಪಕ್ಷದಲ್ಲಿ ಇರುವಾಗ ಏನಾದ್ರೂ ಸಣ್ಣ ಪುಟ್ಟ ಹಗರಣಗಳು ದೊಡ್ಡದನ್ನಾಗಿ ತೋರಿಸಿ, ನಮ್ಮ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಬೇಕು, ಮಂತ್ರಿಗಳು ರಾಜೀನಾಮೆ ಕೊಡ್ಬೇಕು, ಅವರ ಮೇಲೆ ಹಗರಣಗಳ ದಾಖಲೆಗಳಿವೆ ಎಂಬ ಮಾತನ್ನು ಹೇಳ್ತಿದ್ದಂತ ಈ Siddaramaiah ಅವರು ಇವತ್ತು High court ಪ್ರಾಸಿಕ್ಯೂಷನ್ ಅನ್ನು ಎತ್ತಿ ಹಿಡಿದಾಗ ಅವರು ನಿಜವಾಗಿ ಸತ್ಯ, ಧರ್ಮ, ನ್ಯಾಯ ಅಂತ ಏನು ಮಾತಾಡ್ತಾರೆ ಅದರ ಪ್ರಕಾರ ನಡೆಯುವುದಾದ್ರೆ, ಈ ನಾಡಿನ ಜನತೆಗೆ ಅವರು ಏನು ಸತ್ಯ, ಧರ್ಮ, ನ್ಯಾಯ ಪ್ರಕಾರ ಹೋಗುದಾದ್ರೆ ಅವರು ಇವತ್ತು ಇಮಿಡಿಯೇಟ್ ಆಗಿ ಅವರು ರಾಜೀನಾಮೆಯನ್ನು ಕೊಡ್ಬೇಕು. ಕೊಟ್ಟು ಏನು High court ಎತ್ತಿ ಹಿಡಿದಿದೆ, ಅದರ ಏನು ನ್ಯಾಯಾಲಯ ಮುಖೇನ ಏನು ಅವರ ಮೇಲೆ ಕೇಸ್ಗಳು ಇನ್ನು ಮುಂದಿನ ದಿವಸ ನಡೀತಾ ಇದೆ, ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡ್ಲಿ ಅವರು. ಇಮಿಡಿಯೇಟ್ ಆಗಿ ಅವರು ರಾಜೀನಾಮೆ ಕೊಡ್ಬೇಕೆಂದು ನಾನು ಕೂಡ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೇನೆ.
ಇದು ನಿರೀಕ್ಷಿತವಾಗಿರತಕ್ಕಂತಹ ತೀರ್ಪಾಗಿತ್ತು. ಮತ್ತೆ ಅವರ ಮಾಡಿರತಕ್ಕಂತಹ ಹಗರಣಗಳು ಎದ್ದೆದ್ದು ಕಾಣ್ತಾ ಇತ್ತು. ಹಾಗೆ ಅದರ ಕೋರ್ಟ್ನಲ್ಲಿ ಮಾಡಿರತಕ್ಕಂತಹ ಜಡ್ಜ್ಗಳು ಮಾಡಿರತಕ್ಕಂತಹ ಒಂದು ಅಬ್ಸರ್ವೇಷನ್ಗಳನ್ನು ಅದನ್ನು ನಾವು ಇಷ್ಟು ದಿನಗಳ ಕಾಲ ನಾವು ನೋಡ್ತಾ ಬಂದಿದ್ವಿ, ಯಾವ ರೀತಿ ಈ ಅಬ್ಸರ್ವೇಷನ್ಗಳೆಲ್ಲ ಹೋಗ್ತಾ ಇವೆ ಮತ್ತೆ ನ್ಯಾಯಮೂರ್ತಿಗಳ ಒಂದು ಗ್ರಹಿಕೆ ಎಲ್ಲ ಹೇಗೆ ಹೋಗ್ತಾ ಇದೆ. ಇದು ನಿರೀಕ್ಷಿತವಾಗಿರ್ತಕ್ಕಂಥ ತೀರ್ಪು. ಆದ್ರೆ ನಮಗೆ ಇರುವಂಥದ್ದು ಈ ತೀರ್ಪಿಗೆ ಬೆಲೆ ಕೊಟ್ಟು ಇವರೇನೋ ಸಂವಿಧಾನವನ್ನು ಕಾಪಾಡಬೇಕು ಕಾಪಾಡಬೇಕು ಅಂತ ಹೇಳಿ ತಿರುಗಾಡ್ತಾ ಇದ್ದಾರೋ, ಈ ತೀರ್ಪಿಗೆ ಬೆಲೆ ಕೊಟ್ಟು ಹಾಗೂ ನ್ಯಾಯಮೂರ್ತಿಗಳ ಮೇಲೆ ಅಥವಾ ಈ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಇವರಿಗೆ ನಿಜವಾಗಿರತಕ್ಕಂಥ ಗಂಭೀರವಾಗಿರತಕ್ಕಂಥ ಪ್ರಜ್ಞೆ ಇದ್ರೆ ಇವರು ನಂಬುತ್ತಾರೆ ಅಂತ ಆದ್ರೆ ಇವರು ಈ ಕ್ಷಣದಲ್ಲೇ ರಾಜೀನಾಮೆಯನ್ನು ಕೊಟ್ಟು ಕೆಳಕ್ಕಿಳಿಬೇಕು ಮತ್ತು ಈ ನ್ಯಾಯಾಂಗ ತನಿಖೆ ಇರ್ಬೋದು ಅಥವಾ ಮುಂದೆ ನಡೀತಕ್ಕಂತಹ ತನಿಖೆಗೆ ಇವರು ಸಂಪೂರ್ಣ ಸಹಕಾರವನ್ನು ಕೊಟ್ಟು ತಮ್ಮ ರಾಜ್ಯ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಸಂಪೂರ್ಣ ಸಹಕಾರವನ್ನು ಕೊಟ್ಟು ಈ ಒಂದು ನ್ಯಾಯ ವ್ಯವಸ್ಥೆಗೆ ಒಂದು ಅನುವು ಮಾಡಿಕೊಡ್ಬೇಕು. ಅದೊಂದು ಶುದ್ಧವಾಗಿರತಕ್ಕಂತಹ ಒಬ್ಬ ರಾಜಕೀಯ ನೇತಾರನ ಒಂದು ಲಕ್ಷಣ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಈಗಾಗಲೇ ಮೂಡ ಹಗರಣ ಸಾಕ್ಷಿ ಸಮೇತ ಏನು ನ್ಯಾಯಾಲಯಕ್ಕೆ ಸಾಕ್ಷಿ ಎಲ್ಲ ಸಾಬೀತು ಕೊಟ್ಟಾದ ಮೇಲೆ ಗವರ್ನರ್ ಅವರು ಏನು ಪ್ರಾಸಿಕ್ಯೂಷನ್ಗೆ ಆರ್ಡರ್ ಅನ್ನು ಕೊಟ್ಟಿದ್ರು.
ಅದನ್ನು ಕ್ವಶನ್ ಮಾಡ್ತಾ Siddaramaiah ಅವರೇನು High court ನ ಮೆಟ್ಲೇರಿದ್ರು. ಇವತ್ತು High court ನ ತೀರ್ಪು ಬಂದಿದೆ. ಭಾರತೀಯ ಜನತಾ ಪಾರ್ಟಿ mysuru ಚಲೋ ಎಂಬ ಹೋರಾಟದಿಂದ 10 ದಿನ ನಿರಂತರ Bengaluru ಇನಿಂದ ಮೈಸೂರುವರೆಗೆ ಪಾದಯಾತ್ರೆ ಮಾಡುವ ಮುಖಾಂತರ ನ್ಯಾಯಕ್ಕಾಗಿ ನಾವು ಹೋರಾಟವನ್ನು ಮಾಡಿದ್ವಿ. ಈಗ ಬಹುಶಃ ನ್ಯಾಯ ಸಿಗ್ತದೆ ಅಂತ ಹೇಳುವಂತ ಭರವಸೆ ನಮ್ಗಿದೆ. Siddaramaiah ಅವ್ರಿಗೆ ಏನಾದ್ರೂ ಕೊಂಚಿತ್ತು ಮಾನ ಮರ್ಯಾದೆ ಇದ್ರೆ, ಸ್ವಾಭಿಮಾನದಿಂದ ಇದ್ರೆ Siddaramaiah ತಕ್ಷಣವೇ ಆ ಕುರ್ಚಿಯಿಂದ ರಾಜೀನಾಮೆಯನ್ನು ಕೊಟ್ಟು ತನಿಖೆಗೆ ಒಳಗೊಂಡು ಅವರು ನಿರಪರಾಧಿಯನ್ನು ಸಾಬೀತಾದ್ರೆ ಮತ್ತೆ ಆ ಕುರ್ಚಿಯಲ್ಲಿ ಬಂದು ಸಿಎಂ ಆಗಿ ಮುಂದುವರಿಲಿ. ಆದ್ರೆ ಯಾವುದೇ ಒಂದು ತನಿಖೆಗೆ ಅವರು ಇಂಟರ್ಫಿಯರ್ ಆಗದೆ ತನಿಖೆ ನಡಿಬೇಕಾದ್ರೆ Siddaramaiah ಅವರು ತಕ್ಷಣವೇ ಸಿಎಂ ಕುರ್ಚಿಯಿಂದ ರಾಜೀನಾಮೆ ಕೊಡ್ಬೇಕಂತ ಹೇಳುವ ಆಗ್ರಹವನ್ನು ಬಿಜೆಪಿ ಇವತ್ತು ಮಾಡ್ತಾ ಇದೆ.
ಆ ಮೂಲಕ ನೀವೇನು ತನಿಖೆಯನ್ನು ಎದುರಿಸ್ತೀರೋ ಆ ತನಿಖೆಯನ್ನು ಎದುರಿಸಿ ನೀವು ಭ್ರಷ್ಟಾಚಾರ ಮಾಡ್ಲಿಲ್ಲ ಎನ್ನುವಂಥದ್ದನ್ನು ಪ್ರೂವ್ ಮಾಡಿಕೊಂಡು ಮತ್ತೆ ಬೇಕಾದ್ರೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನೀವು ಮುಂದುವರಿಲಿಕ್ಕೆ ನಿಮಗೆ ರಾಜ್ಯದ ಜನ ಮತ್ತು ಕಾನೂನು ಅವಕಾಶ ಕೊಡ್ತದೆ. ಆದ್ರೆ ಈ ವ್ಯವಸ್ಥೆ ಅಡಿಯಲ್ಲಿ ನೀವು ತಕ್ಷಣ ರಾಜೀನಾಮೆಯನ್ನು ಕೊಡಬೇಕೆನ್ನುವಂತ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಮತ್ತೆ ನೀವೊಂದು ಆತ್ಮಾವಲೋಕನವನ್ನು ಮಾಡಿಕೊಳ್ಬೇಕು. ನಿಮ್ಮ ಅವಧಿಯಲ್ಲಿ ನೀವು ಹಿಂದೂ ವಿರೋಧಿಯಾಗಿರ್ತಕ್ಕಂಥ ಧೋರಣೆಯನ್ನು ಏನೇನು ತೋರಿದಿರೋ ಆ ಎಲ್ಲದಕ್ಕೂ ತಕ್ಷಣ ನಿಮಗೆ ಆ ದೇವರ ಶಾಪವನ್ನು ನೀವು ಪಡ್ಕೊಂಡಿರ್ತಕ್ಕಂಥವ್ರು. ಅವತ್ತು ಟಿಪ್ಪು ಜಯಂತಿಯನ್ನು ಮಾಡಿ ಅಧಿಕಾರ ಕಳ್ಕೊಂಡ್ರಿ. ಇವತ್ತು ಗಣೇಶನನ್ನು ಜೈಲಿಗೆ ಕಟ್ಟುವ ಮೂಲಕ ನೀವು ಮತ್ತೆ ತಕ್ಷಣಕ್ಕೆ ನೀವು ಇವತ್ತು ಶಾಪವನ್ನು ಪಡ್ಕೊಳ್ಳತಕ್ಕಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಗಣೇಶನ ಶಾಪ, ಹನುಮಂತನ ಶಾಪ, ರಾಮನ ಶಾಪ, ಎಲ್ಲಾ ಶಾಪವನ್ನು ಈ ಕಳೆದ 1.5 ವರ್ಷದಲ್ಲಿ ನೀವು ಪಡ್ಕೊಂಡಿದ್ದೀರಿ. ಆ ಶಾಪ ವಿಮೋಚನೆಗೋಸ್ಕರ ಆದ್ರೂ ನೀವು ತಕ್ಷಣಕ್ಕೆ ಆ ಸ್ಥಾನವನ್ನು ತೊರೆದು ರಾಜ್ಯದ ಜನರ ಹಿತವನ್ನು ಕಾಯ್ತಕ್ಕಂಥ ನಿಟ್ಟಿನಲ್ಲಿ ಇನ್ನೊಬ್ಬರಿಗೆ ಅವಕಾಶವನ್ನು ಮಾಡಿಕೊಟ್ಟು ಈ ರಾಜ್ಯದಲ್ಲಿ ಭ್ರಷ್ಟಾಚಾರ ರಹಿತ, ನಾನು ಕಪ್ಪು ಚುಕ್ಕೆ ಇಲ್ಲದ ಮುಖ್ಯಮಂತ್ರಿ ಅನ್ನುವಂಥದ್ದು ಏನು ಪದೇ ಪದೇ ಹೇಳ್ತಾ ಇದ್ರಿ, ಅದನ್ನು ದಯವಿಟ್ಟು ಸಾಬೀತುಪಡಿಸಬೇಕೆನ್ನುವಂಥ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ನೀವೆಲ್ಲಿಯಾದ್ರೂ ರಾಜೀನಾಮೆಯನ್ನು ಕೊಡದಿದ್ರೆ ಈ ರಾಜ್ಯದ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಹೇಗೆ ಮೂಡ ಹಗರಣದ ಬಗ್ಗೆ ಪಾದಯಾತ್ರೆ ನಡೆದು ಇವತ್ತು ರಾಜ್ಯದ ಜನತೆಗೆ ಬೆಳಕು ತೆಲ್ಲುವಂತಹ ವ್ಯವಸ್ಥೆ ನಡೆದಿತ್ತು. ಮುಂದಿನ ದಿನಗಳಲ್ಲಿ ನೀವು ರಾಜೀನಾಮೆ ಕೊಡದಿದ್ರೆ ಇನ್ನಷ್ಟು ಉಗ್ರ ಹೋರಾಟಗಳನ್ನು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ನಡೀಲಿಕ್ಕಿದೆ. ಅದಕ್ಕೆ ಅವಕಾಶ ಮಾಡಿಕೊಡಬೇಡಿ ಅನ್ನುವಂತಹ ಮಾತನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.